ಅವನು ಈ ವಿದೇಶಿಯರಲ್ಲಿ ಅನೇಕರನ್ನು ಕತ್ತಿಯಿಂದ ಹೊಡೆದನು ಮಾತ್ರವಲ್ಲದೆ ಅವರಲ್ಲಿ ಅನೇಕರನ್ನು ತನ್ನ ರಾಜ್ಯದಿಂದ ಹೊರಹಾಕಿದನು. ಇದರ ಹೊರತಾಗಿಯೂ ವಿದೇಶಿಗರು ದೇಶದಲ್ಲಿ ಗಟ್ಟಿಯಾದ ನೆಲೆಯನ್ನು ಪಡೆದುಕೊಂಡಿದ್ದಾರೆ ಎಂಬುದು ಅವರು ಬೌದ್ಧ ಸನ್ಯಾಸಿಗಳಿಗೆ ಮತ್ತು ಸನ್ಯಾಸಿಗಳಿಗೆ ನೀಡಿದ ದೇಣಿಗೆಯಿಂದ ಸ್ಪಷ್ಟವಾಗುತ್ತದೆ. ಆದರೆ ಜಾತಿ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿಲ್ಲ. ಅಂತರ್ಜಾತಿ ವಿವಾಹಗಳು ಆಗೊಮ್ಮೆ ಈಗೊಮ್ಮೆ ನಡೆಯುತ್ತಿದ್ದವು. ವೈಶ್ಯರ ಉದ್ಯೋಗವನ್ನು ಕ್ಷತ್ರಿಯರು ಅಳವಡಿಸಿಕೊಂಡ ನಿದರ್ಶನಗಳಿವೆ. ಬ್ರಾಹ್ಮಣರು ಕ್ಷತ್ರಿಯರ ಉದ್ಯೋಗವನ್ನು ಅಳವಡಿಸಿಕೊಂಡರು ಮತ್ತು ಶಾತವಾಹನರು ಸ್ವತಃ ಪುರೋಹಿತ ವರ್ಗಕ್ಕೆ ಸೇರಿದವರು. ಅವಿಭಕ್ತ ಕುಟುಂಬ ವ್ಯವಸ್ಥೆ ಅಂದಿನ ಸಾಮಾನ್ಯ ಲಕ್ಷಣವಾಗಿತ್ತು. ಅವಧಿಯ ಇನ್ಸ್ಕ್ರಿಪ್ಷನ್ಗಳು ಕುಟುಂಬದ ಎಲ್ಲಾ ಸದಸ್ಯರು ಸಾಮಾನ್ಯವಾಗಿ ಮಾಡಿದ ಉಡುಗೊರೆಗಳನ್ನು ಉಲ್ಲೇಖಿಸುತ್ತವೆ. ಅಂತಹ ಉಡುಗೊರೆಗಳಲ್ಲಿ ಹೆಣ್ಣಿಗಿಂತ ಪುರುಷರಿಗೆ ಆದ್ಯತೆ ನೀಡಲಾಯಿತು. ಇದು ಅವರ ಸಮಾಜವು ಪಿತೃಪ್ರಧಾನ ಅಥವಾ ಪಿತೃ ರೇಖೀಯವಾಗಿದೆ ಎಂದು ತೋರಿಸುತ್ತದೆ, ಆದರೂ ಆಡಳಿತಗಾರರು ಮ್ಯಾಟ್ರೋನಾಮಿಕ್ ಪೂರ್ವಪ್ರತ್ಯಯಗಳನ್ನು ಊಹಿಸಿದ್ದಾರೆ. ಸಾಮಾಜಿಕ ಜೀವನದಲ್ಲಿ ಮಹಿಳೆಯರು ಪ್ರಮುಖ ಸ್ಥಾನವನ್ನು ಹೊಂದಿದ್ದರು. ಪಕ್ಷಾತೀತ ಕುಟುಂಬ ವ್ಯವಸ್ಥೆಯು ಅವರ ಸ್ವಾತಂತ್ರ್ಯವನ್ನು ಯಾವುದೇ ರೀತಿಯಲ್ಲಿ ನಿರ್ಬಂಧಿಸಿದಂತೆ ಕಂಡುಬರುವುದಿಲ್ಲ. ಅವರು ತಮ್ಮ ಕಾಲದ ಸಾರ್ವಜನಿಕ ಜೀವನದಲ್ಲಿ ಸಹ ಭಾಗವಹಿಸಿದರು. ಅವರು ಧಾರ್ಮಿಕ ಆರಾಧನೆ ಮತ್ತು ದಾನದಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ದೇವಾಲಯಗಳು, ಪವಿತ್ರ ಗುಹೆಗಳು ಮತ್ತು ಇತರ ಧಾರ್ಮಿಕ ಸಂಸ್ಥೆಗಳಿಗೆ ನೀಡಿದ ದೇಣಿಗೆಗಳಲ್ಲಿ ಪುರುಷರಿಗಿಂತ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಅಮರಾವತಿ ಶಿಲಾಶಾಸನಗಳು ನಮಗೆ ತಿಳಿಸುವ ಪ್ರಕಾರ ಹೆಚ್ಚಾಗಿ ಮಹಿಳೆಯರು ಉಡುಗೊರೆಗಳನ್ನು ನೀಡಿದರು ಮತ್ತು ಅನೇಕ ಸ್ಮಾರಕಗಳ ನಿರ್ಮಾಣಕ್ಕೆ ಕಾರಣರಾಗಿದ್ದಾರೆ. ಕಾರ್ಲೆ ಮತ್ತು ಕುಡದ ಶಾತವಾಹನ ದಾಖಲೆಗಳು ಮಹಾಭೋಜರು ಮತ್ತು ಮಹಾರಥಿಮಿಗಳು, ಮಹಾಭೋಜರು ಮತ್ತು ಮಹಾರಥಿಯರ ಪತ್ನಿಯರು ನೀಡಿದ ಉಡುಗೊರೆಗಳನ್ನು ದಾಖಲಿಸುತ್ತವೆ. ನಾಗಾರ್ಜುನಕೊಂಡ ಶಾಸನಗಳು ಕುತೂಹಲಕಾರಿಯಾಗಿವೆ ಏಕೆಂದರೆ ಅವುಗಳು ಮಹಾಸೇನಾಪತಿ ಮತ್ತು ಮಹಾತಲವರ ಹೆಂಗಸರು ಧರಿಸಿರುವ ಬಿರುದುಗಳನ್ನು ಉಲ್ಲೇಖಿಸುತ್ತವೆ. ಅಮರಾವತಿ ಶಿಲ್ಪಗಳಲ್ಲಿ ಮಹಿಳೆಯರು ಪುರುಷರೊಂದಿಗೆ ಪೂಜೆ ಸಲ್ಲಿಸುವುದು, ಸಂಗೀತ ವಾದ್ಯಗಳನ್ನು ನುಡಿಸುವುದು, ಅತಿಥಿಗಳಿಗೆ ಆತಿಥ್ಯ ನೀಡುವುದು ಮತ್ತು ಸಭೆಯ ಚರ್ಚೆಗಳಲ್ಲಿ ಭಾಗವಹಿಸುವುದನ್ನು ಚಿತ್ರಿಸುತ್ತದೆ. ಕಲ್ಲಿನ ಕಂಬದ ಒಂದು ಬದಿಯಲ್ಲಿ ಧಾರ್ಮಿಕ ವಿವಾದವನ್ನು ಚಿತ್ರಿಸಲಾಗಿದೆ, ಇದರಲ್ಲಿ ಭಾಗವಹಿಸುವವರು ಹೆಚ್ಚಾಗಿ ಮಹಿಳೆಯರು. ಉಡುಗೆ ಮತ್ತು ಆಭರಣಗಳಿಗೆ ಸಂಬಂಧಿಸಿದಂತೆ ನಮ್ಮ ಮಾಹಿತಿಯ ಏಕೈಕ ಮೂಲವೆಂದರೆ ಶಿಲ್ಪಗಳು. ಕಾರ್ಲೆ ಮತ್ತು ಅಮರಾವತಿಯ ಶಿಲ್ಪಗಳು ಪುರುಷರು ಮತ್ತು ಮಹಿಳೆಯರು ಸ್ವಲ್ಪಮಟ್ಟಿಗೆ ಧರಿಸುವುದನ್ನು ತೋರಿಸುತ್ತವೆ. ಮಹಿಳೆಯರು ಸೊಂಟದ ಕೆಳಗೆ ಎರಡು ಅಥವಾ ಮೂರು ಹಂತಗಳಲ್ಲಿ ತಿರುಚಿದ ಬಟ್ಟೆಯನ್ನು ಬಲಭಾಗದಲ್ಲಿ ಗಂಟು ಮತ್ತು ಅದರ ತುದಿಗಳನ್ನು ನೇತಾಡುತ್ತಿದ್ದರು. ಸಾಮಾನ್ಯವಾಗಿ ಅವರು ತಮ್ಮ ಸ್ತನಗಳನ್ನು ಮುಚ್ಚುತ್ತಿರಲಿಲ್ಲ. ಒಂದು ಶಿಲ್ಪದಲ್ಲಿ ಮಹಿಳೆಯು ಸ್ತನಗಳನ್ನು ಮುಚ್ಚಿರುವುದನ್ನು ತೋರಿಸಲಾಗಿದೆ. ಸೊಂಟದ ಬಟ್ಟೆ ಮತ್ತು ಭುಜದ ಮೇಲೆ ಎಸೆಯಲ್ಪಟ್ಟ ಬಟ್ಟೆಯ ತುಂಡು ಪುರುಷನ ಉಡುಪನ್ನು ರೂಪಿಸಿತು. ಕೆಲವು ಸಂದರ್ಭಗಳಲ್ಲಿ ಮಾತ್ರ ಸೊಂಟದ ಸುತ್ತ ಕಟ್ಟಲಾದ ಬಟ್ಟೆಯು ಮೊಣಕಾಲು ತಲುಪುತ್ತದೆ. ಅವರು ತಿರುಚಿದ ಬಟ್ಟೆಯ ತಲೆಯ ಉಡುಪನ್ನು ಧರಿಸಿದ್ದರು. ಅಮರಾವತಿ ಮತ್ತು ನಾಗಾರ್ಜುನಕೊಂಡದ ಶಿಲ್ಪಗಳಲ್ಲಿ ಕೆಲವು ಪುರುಷರು ಪ್ಯಾಂಟ್ ಮತ್ತು ಜಾಕೆಟ್ಗಳನ್ನು ಧರಿಸುತ್ತಾರೆ. ಇವು ಬಹುಶಃ ವಿದೇಶಿಯರನ್ನು ಸೂಚಿಸಲು ಉದ್ದೇಶಿಸಿರಬಹುದು.
ಪುರುಷರು ಮತ್ತು ಮಹಿಳೆಯರು ಇಬ್ಬರೂ ತಮ್ಮ ಕೂದಲನ್ನು ಬಾಚಿಕೊಂಡರು ಮತ್ತು ಅದನ್ನು ಜಡೆ ಅಥವಾ ಗಂಟುಗೆ ಕಟ್ಟಿದರು. ಕೂದಲನ್ನು ಮಧ್ಯದಲ್ಲಿ ಭಾಗಿಸಿ ಎರಡು ಬೀಗಗಳನ್ನು ಗಂಟು ಹಾಕುವುದು ಸಾಮಾನ್ಯ ಅಭ್ಯಾಸವಾಗಿತ್ತು. ಕೆಲವೊಮ್ಮೆ ಗಂಟು ಬಲ ಅಥವಾ ಎಡ ಶೋಲ್ಡರ್ ಮೇಲೆ ವಿಶ್ರಾಂತಿ ಪಡೆಯುತ್ತದೆ ಅಥವಾ ಹಣೆಯ ಕಡೆಗೆ ಇಡಲಾಗುತ್ತದೆ. ಆಭರಣಗಳ ಓರಿಯೆಂಟಲ್ ಒಲವು ಪುರುಷರು ಮತ್ತು ಮಹಿಳೆಯರಲ್ಲಿ ಕಂಡುಬರುತ್ತದೆ. ಬಳೆಗಳು, ಬಳೆಗಳು, ನೆಕ್ಲೇಸ್ಗಳು ಮತ್ತು ಕಿವಿಯೋಲೆಗಳನ್ನು ಗಂಡು ಮತ್ತು ಹೆಣ್ಣು ಇಬ್ಬರೂ ಧರಿಸುತ್ತಿದ್ದರು. ಮಹಿಳೆಯರು ಮೊಣಕೈಯವರೆಗೆ ಬಳೆಗಳನ್ನು ಧರಿಸಿದ್ದರು. ಮಣಿಗಳು, ಪಚ್ಚೆಗಳು, ವಜ್ರಗಳು, ಮುತ್ತುಗಳು ಮತ್ತು ಚಿನ್ನವನ್ನು ಸಾಮಾನ್ಯವಾಗಿ ಆಭರಣಗಳ ತಯಾರಿಕೆಯಲ್ಲಿ ಬಳಸಲಾಗುತ್ತಿತ್ತು ಎಂದು ಭಟ್ಟಿಪ್ರೋಲು ಸಂಶೋಧನೆಗಳು ತೋರಿಸುತ್ತವೆ. ಸಮಾಜದಲ್ಲಿ ಜನರ ಸ್ಥಾನಮಾನವನ್ನು ಅವರು ಸೇರಿದ ಜಾತಿಗಳಿಂದ ಮಾತ್ರವಲ್ಲದೆ ಅವರ ಉದ್ಯೋಗದ ಆಧಾರದ ಮೇಲೆ ನಿರ್ಧರಿಸಲಾಗುತ್ತದೆ. ಕುಟೀರಗಳಲ್ಲಿ ವಾಸಿಸುವವರೂ ಸಹ ಜಗ್ಗಳು, ಜಾಡಿಗಳು, ಕುರ್ಚಿಗಳು, ಟೇಬಲ್ಗಳು, ಸ್ಟೂಲ್ಗಳು, ಹಾಸಿಗೆಗಳು ಮುಂತಾದ ಗೃಹೋಪಯೋಗಿ ವಸ್ತುಗಳನ್ನು ಬಳಸುವುದರಿಂದ ಮತ್ತು ದೊಡ್ಡ ಜನರು ಆರಾಮದಾಯಕ ಜೀವನವನ್ನು ನಡೆಸಿದರು ಎಂಬುದು ಸ್ಪಷ್ಟವಾಗುತ್ತದೆ. ಶಾತವಾಹನರ ಕಾಲದಲ್ಲಿ ಕೃಷಿಯು ಆರ್ಥಿಕತೆಯ ಆಧಾರವಾಗಿ ಮುಂದುವರಿಯಿತು. ರಾಜ್ಯವು ಭೂಮಿ ಮತ್ತು ಭೂ ತೆರಿಗೆಯ ಮೇಲೆ ಒಂದು ಭಾಗಿಸು ಆರು ದರದಲ್ಲಿ ತೆರಿಗೆಗಳನ್ನು ವಿಧಿಸಿದ್ದು, ರಾಜ್ಯಕ್ಕೆ ಆದಾಯದ ಪ್ರಮುಖ ಮೂಲವಾಗಿದೆ. ಉಪ್ಪು ರಾಜ್ಯದ ಏಕಸ್ವಾಮ್ಯವಾಗಿತ್ತು. ಈ ಅವಧಿಯಲ್ಲಿ ವ್ಯಾಪಾರ ಮತ್ತು ಕೈಗಾರಿಕೆಗಳು ಮಹತ್ತರವಾದ ಪ್ರಗತಿಯನ್ನು ಸಾಧಿಸಿದವು. ಇದು ಹೆಚ್ಚಾಗಿ ವ್ಯಾಪಾರ ಮತ್ತು ಕರಕುಶಲ ಸಂಘಗಳು ನಿರ್ವಹಿಸಿದ ಪಾತ್ರದಿಂದಾಗಿ. ಆ ಕಾಲದ ಪ್ರಮುಖ ಮಾರುಕಟ್ಟೆ ಪಟ್ಟಣಗಳಲ್ಲಿ ಪೈಥಾನ್, ಟಗರ, ಜುನ್ನಾರ್ ಮತ್ತು ಕರ್ನಾಟಕವನ್ನು ಉಲ್ಲೇಖಿಸಬಹುದು. ನಾಸಿಕ್ ಮತ್ತು ವಿಜಯನಿತಿಯು ಒಳನಾಡಿನ ವ್ಯಾಪಾರದ ಎರಡು ಪ್ರಮುಖ ಕೇಂದ್ರಗಳಾಗಿದ್ದು, ವ್ಯಾಪಾರಿಗಳು ತಮ್ಮ ಗೋದಾಮುಗಳನ್ನು ಹೊಂದಿದ್ದರು. ಬಂದರು ಪಟ್ಟಣಗಳಾದ ಬರ್ಯಾಗಜಾ, ಬ್ರೋಚ್, ಸೋಪಾರ ಮತ್ತು ಕಲ್ಯಾಣವು ಸಮುದ್ರದಿಂದ ಹರಡುವ ವ್ಯಾಪಾರದ ಪ್ರಮುಖ ಕೇಂದ್ರಗಳಾಗಿವೆ. ಮಲಯ ಮತ್ತು ಈಸ್ಟ್ ಇಂಡೀಸ್ನೊಂದಿಗಿನ ವ್ಯಾಪಾರದಲ್ಲಿ ಗೋದಾವರಿ ಮತ್ತು ಕೃಷ್ಣಾ ನದಿಗಳ ಮುಖಾಂತರ ಬಂದರುಗಳು ಆಡುವ ಪಾರ್ಟ್ ಅನ್ನು ಟಾಲೆಮಿ ಸೂಚಿಸುತ್ತದೆ. ಡೆಕ್ಕನ್ನ ಪ್ರವರ್ಧಮಾನದ ವ್ಯಾಪಾರವು ಎರಡನೇ ಶತಮಾನದಲ್ಲಿ ತನ್ನ ಉತ್ತುಂಗವನ್ನು ತಲುಪಿತು. ಯಜ್ಞಶ್ರೀ ಶಾತಕರ್ಣಿಯ ನಾಣ್ಯವು ಮಾಸ್ಟರ್ಡ್ ಹಡಗನ್ನು ಹೊಂದಿದೆ ಎಂಬುದು ಗಮನಿಸಬೇಕಾದ ಸಂಗತಿ. ಕೈಗಾರಿಕೆಗಳು ಮುಖ್ಯವಾಗಿ ಕೃಷಿಯನ್ನು ಆಧರಿಸಿವೆ. ಕಲೆ ಮತ್ತು ಕರಕುಶಲಗಳನ್ನು ಜಾತಿಗಳು ಮತ್ತು ಸಂಘಗಳಾಗಿ ಸಂಘಟಿಸಲಾಯಿತು. ನಾಸಿಕ್ ಮತ್ತು ಜುನ್ನಾರ್ ಶಾಸನಗಳು ಕುಲಾರಿಕಾಸ್, ಕುಂಬಾರರು, ಓಡಯಂತ್ರಿಕರು, ಹೈಡ್ರಾಲಿಕ್ ಇಂಜಿನ್ ತಯಾರಕರು, ಧಮಿಕರು, ಜೋಳ ಮುಂತಾದ ವಿವಿಧ ವರ್ಗದ ಕೆಲಸಗಾರರನ್ನು ಉಲ್ಲೇಖಿಸುತ್ತವೆ.